Hi friends, my YouTube channel.
ಹಂಗಲ್ಲ. Hi friends, hi friends, hi friends, ಎಲ್ಲರಿಗೂ ನಮಸ್ತೆ. Welcome back to my YouTube channel. ಇವತ್ತು ನೋಡ್ರಿ, ಹಾಲಕ್ಕಕ್ಕ ಹೊಲಕ್ಕೆ ಹೊಂಟೀವಿ. ಅಲ್ಲಿ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಅಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಹೇಳ ಪ್ರಗತಿ.
Hi friends, my YouTube channel.
ಹಾಂ?
ಅನ್ನಕ್ಕೆ ಬರಲ್ಲ.
ಅನ್ನಕ್ಕೆ ಬರಲ್ಲ ಅನ್ನ. Hi friends.
Hi friends.
Welcome to my YouTube channel ಅನ್ನ. ನೋಡ್ರಿ, ಇಲ್ಲಿ ರೆಡಿ ಆಗ್ಯಾರ ಪ್ರಣತಿ, ಮನು. ಹೊಂಟೀವಿ ಈಗ. ನೀನ್ ಕಾಯಿ ಹಿಡ್ಕರಪ್ಪಾಜಿ, ನೀನ್ ಚರ್ಗಿ ಹಿಡ್ಕ. ಹೊಂಟೀವಿ ಈಗ. ಮನು ತರ್ಲೇತನ ನೋಡ್ರಿ. ಮೂವರು ತ್ರಿಮೂರ್ತಿಗಳು ಬರಕಂತಾರ ನೋಡ್ರಿ. ಇದೊಂದು ದೊಡ್ಡ ತ್ರಿಮೂರ್ತಿ. ಆದರ್ಶ ಹೊಂಟಾರಿ ಅವ. ನೋಡಿ ಫ್ರೆಂಡ್ಸ್, ಇವ್ರದ್ದು ರೋಡ್ನ್ಯಾಗ ತರ್ಲೇತನ. ಇಲ್ಲಿ ಒಬ್ಬ ತದನ್ರಿ ನನ್ನಿಂದ, ಭಾಳ ಓವರ್ ಆಗೈತಿ.
Hi friend, my YouTube channel.
ಅಲ್ಲಿ ಬರ್ಬೇಡಪ್ಪ, ಜಲ್ಲೇ ಇರು.
ಅಜ್ಜ ಪೂಜೆ ಮಾಡಕ್ ಹೊಂಟ ನೋಡ್ಬೆ ಅವ.
ನಾಯಿ ಬಂತ ಬೇ ಅಲ್ಲಿ. ಬೆಲ್ ನೋಡ್ಬೆ, ಅಲ್ಲಿ ತಲಿ ಹೊಡ್ಕೊಂಡೋದತ್ತ. ಮನೆ ಇಲ್ಲ ನೋಡಿಲ್ಲ. ಏಯ್ ಏಯ್ ಮನ, ಆಯ್ ಮಾಡ, ಆಯ್ ಮಾಡಪ್ಪ.
ಇವು ಇದನ್ನ ಎದ್ರಾಗ ಇಡ್ಬೇಕು. ನಾನು ಇನ್ನೊಂದು ಪ್ಲೇಟ್ ಅನ್ನು ತರಲಿಲ್ಲ.
ನೋಡಿ ಇದು ದೇವರು. ಹೊಲ ಹೆಂಗ್ ಅಡ್ಗೆ. ಅಲ್ಲ ತಮ್ಮ ಹೆಂಗಂತನ್ರಿ ಹಂಗ ನೋಡ್ರಿ ಇಲ್ಲಿ.
ಇವ್ನ ಅಲ್ಲಿ ತಗರ ಬಿಡ್ಕ. ಹಾಂ, ಅಲ್ಲೇನು? ಇಲ್ಲಿ ಬಾ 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 ಇಲ್ಲಿ ಬಾ ಈ ಕಡೆ.
ಹಿಂಗ್ ಮಾಡಿ ಹಿಂಗ್ ಮಾಡಿ ಹೆಂಗ ಅನ್ಸುತ್ತೆ?
ಆ ಮಾಡು, ಆ ಮಾಡು, ಆ ಮಾಡು.
ಇದ್ರಾಗ ಏಸದ
ನಾಯಿ.
ನಂಗ.
ಕುಂಕುಮ ಕೊಡಪ್ಪಾಜಿ. ಬ್ಯಾಡ ಬಿಡಿ ಇಲ್ಲಿ. ಹಾಂ, ಲಕ್ ಬರ್ರಿ. ನೀನು ಬಾ.
ನಾನು ಹಾಕ್ತೀನಿ. ಇದು ಹಾಲಕ್ಕೆ ಬಟ್ ತಗೊಂಡೋಗಿ ಮನೆಗೆ ಅದ್ರಾಗ ಹಾಲಕ್ಕೆ ಕುಡಿದು ಸಿಹಿ ಸಿಹಿ ಅಂತ. ನನ್ನ ಪಾಲ್, ನಮ್ಮ ಅಪ್ಪನ ಪಾಲ್.
ನಮ್ಮ ಮಕ್ಳ ಪಾಲ್, ನಿನ್ ಪಾಲ್, ನನ್ನ ಪಾಲ್, ಅವು ಬಂದ್ರೆ ದಿಕ್ಕ ಪಾಲ್.
ನನ್ನ ಪಾಲ್, ನಮ್ಮ ಅವ್ವನ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ತಮ್ಮನ ಪಾಲ್, ನಮ್ಮ ಪಾಲ್, ನಮ್ಮ ಅಪ್ಪನ ಪಾಲ್. ಬಾ.
ಅವು ಬಂದ್ರೆ ದಿಕ್ಕ ಪಾಲ್. ನೀನು?
ಅದ್ರಾಗ ಇದೈತೆ ಹಿಡ್ಕ.
ಹ್ಞೂ, ಗಟ್ಟೆ ಗಿಡಕ ಇಡ್ ಮೇಲೆ. ಹ್ಞೂ.
ನನ್ನ ಪಾಲ್, ನಮ್ಮ ತಮ್ಮನ ಪಾಲ್, ನಮ್ಮ ಅಪ್ಪನ ಪಾಲ್, ನಮ್ಮ ಅಪ್ಪನ ಪಾಲ್.
ಅವು ಬಂದ್ರೆ ದಿಕ್ಕಪ್ಪ ಬಾ. ಇಡು, ಕೈ ಸುಟ್ಕೊಂಡೆ ಹಂಗೆ ದಾಟಿ ಬಾ, ಅಲ್ಲಿಟ್ ಬಾ. ಹ್ಞೂ, ನೀನು ಹಾಕು. ಒಂದು ಬಟ್ಟೆ ಇಡ್ಬೇಕು ಅದ್ರಕ್ಕ. ಹ್ಞೂ, ಹಂಗೆ ಶಾಣೆ.
ಬೆಲ್ಲದ ಮೇಲೆ ಇಡ್ಕ. ಹಾಕು.
ಹಾಂ, ಇವ ತಿನ್ಕಂತ.
ಕುಡಿತೀವಿ. ನಮ್ಮ ಅಪ್ಪನ ಪಾಲ್.
ಹ್ಞೂ, ನಿಮ್ಮ ಅಪ್ಪನ ಪಾಲ್.
ಅಜ್ಜನ ಪಾಲ್, ಅಜ್ಜನ ಪಾಲ್. ಅಜ್ಜನ ಪಾಲ್ ಹಾಕ್ಬಿಡು, ಅಜ್ಜನ ಪಾಲ್.